ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂತದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಒಂದು ಹಳ್ಳಿಯಲ್ಲಿ ರಾಮಯ್ಯ ಮತ್ತು ಸೀತಮ್ಮ ಎಂಬ ಸರಳ ದಂಪತಿಗಳು ವಾಸವಾಗಿದ್ರು. ಈ ದಂಪತಿಗಳಿಗೆ ಒಬ್ಬನೇ ಮಗ ಇದ್ದ, ಅವನ ಹೆಸರು ಶಶಾಂಕ್. ಬಾಲ್ಯದಿಂದಲೇ ಶಶಾಂಕ್ ತುಂಬಾ ಬುದ್ಧಿವಂತ, ಚುರುಕು, ಆದ್ರೆ ಸ್ವಲ್ಪ ಅಹಂಕಾರಿಯಾಗಿದ್ದ. ಎಲ್ಲದರಲ್ಲಿ ತಾನೇ ತುಂಬಾ ಬುದ್ಧಿವಂತ ಅಂತ ಆತ ಅಂದುಕೊಂಡಿದ್ದ. ತಂದೆ ತಾಯಿ ಇಬ್ಬರು ಹಗಲು ರಾತ್ರಿ ದುಡಿದು ಮಗನನ್ನು ಓದಿಸ್ತಿದ್ರು. ರಾಮಯ್ಯ ಹೊಲದ ಕೆಲಸ ಮಾಡುತ್ತಿದ್ದ, ಸೀತಮ್ಮ ಜಾನುವಾರು ಸಾಕುವ ಕೆಲಸ. ಇಬ್ಬರಿಗೂ ಕೂಡ ವಿಶ್ರಾಂತಿ ಎಂಬುದೇ ಇರ್ತಾ ಇರಲಿಲ್ಲ. ಆದ್ರೆ ಮಗನಿಗೆ ಯಾವುದೇ ಕೊರತೆ ಬರದಂತೆ ಇಬ್ಬರು ಓದಿಸ್ತಾ ಇದ್ರು. ಅವನಿಗೆ ಯಾವುದಕ್ಕೂ ಕಡಿಮೆ ಎಂಬುದೇ ಮಾಡ್ತಾ ಇರಲಿಲ್ಲ. ಶಶಾಂಕ್ ಕಾಲೇಜ್ಗೆ ಹೋಗ್ತಾನೆ, ನಗರದಲ್ಲಿ ಹೊಸ ಗೆಳೆಯರೊಂದಿಗೆ ಬೆರೆಳ್ತಾನೆ, ಮಾದರಿಯ ಜೀವನವನ್ನು ಆ, ಆರಂಭಿಸಿದ. ಹೊಸ ಸ್ನೇಹಿತರು, ಹೊಸ ಜೀವನ. ನಿಧಾನವಾಗಿ ತನ್ನ ತಂದೆ ತಾಯಿಯ ಮೇಲಿನ ಗೌರವ ಕೂಡ ಅವನಿಗೆ ಕಡಿಮೆ ಆಗ್ತಾ ಹೋಗ್ತದೆ. ರಜೆಯಲ್ಲಿ ಮನೆಗೆ ಬಂದು ಹೋಗುತ್ತಿದ್ದ. ಒಮ್ಮೆ ಮನೆಗೆ ಬಂದಾಗ ಸೀತಮ್ಮ ಸಂತೋಷದಿಂದ ಅಪ್ಪಿಕೊಂಡಾಗ ಆಗ ಶಶಾಂಕಿಗೆ ಮುಖದಲ್ಲಿ ಆಸಕ್ತಿ ಇರ್ತಿರ್ಲಿಲ್ಲ, ಅಪ್ಪಿಕೊಳ್ಳಲು ಅವನು ಬಿಡ್ತಾ ಇರಲಿಲ್ಲ. ಅಮ್ಮ ಏನೇ ಹೇಳಿದರೂ ಕೇಳಿಸಿಕೊಳ್ಳಲು ಬ್ಯುಸಿ ಅಂತ ಹೇಳ್ತಾ ಇರ್ತಿದ್ದ. ಅವನಿಗೆ ಈಗ ಅಮ್ಮನ ಮಾತು ಕೇಳುವುದೆಂದರೆ ಆ ಒಂದು ತಾಳ್ಮೆನೇ ಇರ್ತಾ ಇರಲಿಲ್ಲ, ಆಸಕ್ತಿನೂ ಇರ್ತಾ ಇರಲಿಲ್ಲ. ಮಗ ತನ್ನ ಜೊತೆ ಮಾತನಾಡದಿದ್ರೂ ಆಕೆ ನಗು ನಗುತ್ತಾ ತನ್ನಷ್ಟಕ್ಕೆ ಎಲ್ಲ ಕೆಲಸವನ್ನು ಮಾಡ್ತಿದ್ದಾಳೆ. ಮತ್ತು ಈ ನೋವನ್ನು ಯಾರಿಗೂ ಅವಳು ಹೇಳ್ತಾ ಇರಲಿಲ್ಲ. ಮಗ ಮಗ ರಜೆಯಲ್ಲಿ ಮನೆಯಲ್ಲೇ ಇದ್ದಿದ್ದರಿಂದ ಆ ದಿನ ತಂದೆ ರಾಮಯ್ಯನಿಗೆ ಮ ಎಂದು ಕೆಲಸ ಇರುತ್ತೆ, ಮಗನ ಬಳಿ ಹೋಗ್ತಾನೆ ಮತ್ತೆ ಕೇಳ್ತಾನೆ, ಮಗ ಹಳ್ಳಿಯಿಂದ ಮಾರುಕಟ್ಟೆಗೆ ತನ್ನ ಎತ್ತುಗಳನ್ನು ಕರೆದುಕೊಂಡು ಹೋಗ್ಲಿಕ್ಕುಂಟು, ನೀನು ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ, ನನಗೆ ಒಬ್ಬನಿಗೆ ತುಂಬ ಕಷ್ಟ ಆಗ್ತದೆ ಅಂತ ತಂದೆ ಮಗನಂತ ಹೇಳ್ತಾನೆ. ಆಗ ಶಶಾಂಕ್ ತಂದೆ ಕಡೆ ಕೂಡ ನೋಡ್ತಾ ಇರಲ್ಲ, ಮೊಬೈಲೇ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾನೆ, ಇಷ್ಟು ಚಿಕ್ಕ ಕೆಲಸಕ್ಕೆ ನನ್ನನ್ನು ಕರಿಬೇಡ ಅಪ್ಪ, ನೀನೇ ಮಾಡಿಬಿಡು, ನಿನಗೆ ಆಗತ್ತೆ, ನನಗೆ ಯಾಕೆ ತೊಂದರೆ ಕೊಡ್ತೀಯಾ, ನೀನೇ ಮಾಡಿಬಿಡು ಅಂತ ಹೇಳ್ತಾನೆ. ತಂದೆ ಒಂದು ಶಬ್ದ ಏನೂ ಹೇಳೋದಿಲ್ಲ, ಅವನಷ್ಟಕ್ಕೆ ಅವನು ಅದೇ ಕೆಲಸವನ್ನು ಅವನೇ ಮಾಡ್ಕೊಳ್ತಾನೆ, ಮಗನಿಗೆ ಏನೂ ಹೇಳುವುದಿಲ್ಲ. ಕೆಲವು ದಿನಗಳ ನಂತರ ಶಶಾಂಕ್ಗೆ ನಗರದಲ್ಲಿ ದೊಡ್ಡ ಉದ್ಯೋಗಕ್ಕೆ ಅವಕಾಶ ಸಿಗ್ತದೆ. ಆದರೆ ಪರೀಕ್ಷೆ ಕುತ್ಕೊಳ್ಳಿಕ್ಕೆ ಅವನಿಗೆ ತಕ್ಷಣಕ್ಕೆ ಜನ್ಮ ಪ್ರಮಾಣ ಪತ್ರ ಬೇಕಾಗ್ತದೆ. ಆದರೆ ನಗರದಲ್ಲಿ ಅವನ ಹತ್ರ ಯಾವುದೇ ಪ್ರತಿ ಜೆರಾಕ್ಸ್ ಇರ್ತಾ ಇರಲಿಲ್ಲ ಇರಲಿಲ್ಲ. ಆದ್ರಿಂದ ತಕ್ಷಣಕ್ಕೆ ಅವನು ತಂದೆಗೆ ಕಾಲ್ ಮಾಡ್ತಾನೆ ಮತ್ತೆ ಹೇಳ್ತಾನೆ, ಅಪ್ಪ ನನಗೆ ಜನನ ಪ್ರಮಾಣ ಪತ್ರ ಬೇಕು, ಆದರೆ ನನ್ನ ಹತ್ರ ಯಾವುದೇ ಪ್ರತಿ ಇಲ್ಲ, ನನಗೆ ಒಂದು ಕೆಲಸ ಮಾಡು, ಬೇಗನೆ ಹೋಗಿ ಒಂದು ಜನನ ಪ್ರಮಾಣ ಪತ್ರ ರೆಡಿ ಮಾಡಿ ಕೊಡ್ತೀಯಾ ಅಂತ ಹೇಳುವಾಗ ರಾಮಯ್ಯ ಏನೂ ಪ್ರಶ್ನೆ ಮಾಡದೆ ತನ್ನ ಇದ್ದ ಎಲ್ಲಾ ಕೆಲಸವನ್ನು ಬಿಟ್ಟು ಕಚೇರಿಗೆ ಓಡೋಗ್ತಾನೆ. ಮಳೆಯಲ್ಲೋ ಬಿಸಿಲಲ್ಲೋ ಹತ್ತಾರು ಹದಿನೈದು ಕಿಲೋಮೀಟರ್ ನಡೆದು ಪ್ರಮಾಣ ಪತ್ರಕ್ಕೆ ಸಹಿ ಮಾಡಿಸ್ಕೊಳ್ತಾನೆ. ಮತ್ತೆ ಆ ಪ್ರಮಾಣ ಪತ್ರವನ್ನ ಫೋಟೋ ತೆಗೆದು ಮಗನಿಗೆ ಕಳಿಸ್ತಾನೆ. ಮಗ ಶಶಾಂಕ್ ಪರೀಕ್ಷೆಯಲ್ಲಿ ಪರೀಕ್ಷೆ ಬರೀತಾನೆ, ಮತ್ತೆ ಆ ಪರೀಕ್ಷೆಯಲ್ಲಿ ಗೆಲ್ತಾನೆ ಕೂಡ. ನಗರದಲ್ಲಿ ದೊಡ್ಡ ಕೆಲಸ ಸಿಗತ್ತೆ, ತುಂಬಾ ದೊಡ್ಡ ಹುದ್ದೆ, ತುಂಬಾ ಸಂಬಳ ಅವನಿಗೆ ಇರ್ತದೆ. ಆದ್ರೆ ತಂದೆ ತೆಗೆದುಕೊಂಡ ಶ್ರಮ ಅವನಿಗೆ ಗೊತ್ತಿರೋದಿಲ್ಲ. ದೊಡ್ಡ ಕೆಲಸ ಸಿಕ್ಕಿದ ಖುಷಿಯಲ್ಲಿ ಮಗ ಶಶಾಂಕ್ ಖುಷಿಯಿಂದ ಊರಿಗೆ ಬರ್ತಾನೆ. ಮತ್ತೆ ತಂದೆ ತಾಯಿ ಹತ್ರ ಹೇಳ್ತಾನೆ, ತನಗೆ ಸಿಕ್ಕಿರುವ ಕೆಲಸದ ಬಗ್ಗೆ, ಸಂಬಳದ ಬಗ್ಗೆ ಎಲ್ಲ ವಿವರಿಸ್ತಾನೆ. ಮ ತಂದೆ ತಾಯಿ ಇಬ್ಬರು ತುಂಬಾ ಖುಷಿ ಆಗ್ತಾರೆ ಅವನ ಸಾಧನೆ ನೋಡಿ. ಅದೇ ಸಾಧನೆಗೆ ತಂದೆ ತಾಯಿ ಕಾಯ್ತಾ ಇದ್ರು. ಅವನ ಸಾಧನೆಯನ್ನ ನೋಡಿ, ಸಾಧನೆಯನ್ನ ಕೇಳಿ ಅದನ್ನ ತುಂಬಾ ಖುಷಿ ಪಡ್ತಾರೆ. ಆಗ ಮಗ ತಂದೆಯ ಕೈ ಕಾಲುಗಳನ್ನ ನೋಡ್ತಾನೆ, ಆಗಿರುವ ಗಾಯಗಳನ್ನ ಗಮನಿಸ್ತಾನೆ, ಮತ್ತೆ ಕೇಳ್ತಾನೆ, ಇದೇನಿದು, ಇದು ಇಷ್ಟೇನು ಇಷ್ಟು ಗಾಯಗಳಾಗಿವೆ, ಏನಾಯ್ತಪ್ಪ ಅಂತ ಕೇಳ್ತಾನೆ. ತಂದೆ ಮೆಲ್ಲನೆ ನಗ್ತಾನೆ, ಏನು ಹೇಳುದಿಲ್ಲ. ಆದ್ರೂ ಮಗ ಬಿಡುದಿಲ್ಲ, ಮತ್ತೆ ಪುನಃ ಕೇಳ್ತಾನೆ, ಏನಾಯ್ತಪ್ಪ ಹೇಳು ಅಂತ ಹೇಳುವಾಗ, ಏನಿಲ್ಲ ಮಗ, ನಿನ್ನ ಪ್ರಮಾಣ ಪತ್ರ ಬೇಗನೆ ಸಿಗ್ಬೇಕೆಂದು ಅವಸರ ಅವಸರದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬಿದ್ದು ಗಾಯ ಮಾಡಿಕೊಂಡೆ, ಇದೇನಿಲ್ಲ, ನಾಲ್ಕು ದಿನದಲ್ಲಿ ಸರಿಯಾಗತ್ತೆ, ನಿನ್ನ ಕನಸು ನನಸಾಯ್ತಲ್ವಾ, ನನಗೆ ಅಷ್ಟೇ ಸಾಕು, ನಾನು ತುಂಬಾ ಖುಷಿಯಾಗಿದ್ದೇನೆ, ಇದೇನು ಗಾಯ ನನಗೆ ದೊಡ್ಡದಲ್ಲ, ದಿನಾಲು ಆಗುವಂಥದ್ದೇ ಅಂತ ಹೇಳುವಾಗ ಮಗನಿಗೆ ತುಂಬಾ ಬೇಜಾರಾಗತ್ತೆ ಆ ಗಾಯಗಳನ್ನು ನೋಡಿ. ಮತ್ತೆ ಮಗನ ಹೃದಯ ತುಂಬಾ ಒಂದು ಕತ್ತರಿಸಿದಂತೆ ಅವನಿಗೆ ಅನುಭವ ಆಗತ್ತೆ. ತಂದೆ ಇಷ್ಟೆಲ್ಲ ಗಾಯ ಮಾಡಿಕೊಂಡು ನನ್ನ ಪ್ರಮಾಣ ಪತ್ರವನ್ನ ತಂದು ಕೊಟ್ರಲ್ವಾ ಅಂತ ಅವನಿಗೆ ತುಂಬಾ ಬೇಜಾರಾಗತ್ತೆ. ಅದೇ ದಿನ ರಾತ್ರಿ ಶಶಾಂಕ್ ತನ್ನ ಹಳೆಯ ಫೋಟೋಗಳನ್ನ ಆಲ್ಬಮ್ ತೆಗಿತಾನೆ. ಅದರಲ್ಲಿ ತಂದೆ ಅವನನ್ನು ಶಾಲೆಗೆ ಹೊತ್ತುಕೊಂಡು ಹೋಗಿರೋ ಫೋಟೋಗಳು, ತಾಯಿ ತನ್ನ ತನ್ನನ್ನು ಊಟ ಮಾಡಿಸುವ ಫೋಟೋಗಳು, ಇದೆಲ್ಲ ಫೋಟೋವನ್ನು ನೋಡಿ ಹಬ್ಬದ ದಿನಗಳಲ್ಲಿ ತಂದೆ ತಾಯಿ ಹೊಸ ಬಟ್ಟೆ ತೆಗೆದುಕೊಳ್ಳದೆ ಶಶಾಂಕಿಗೆ ಅಂದ್ರೆ ಮಗನಿಗೆ ಹೊಸ ಬಟ್ಟೆಯನ್ನು ತೆಗೆಸಿ ತೆಗೆದುಕೊಂಡ ಫೋಟೋ ಇದೆಲ್ಲ ನೋಡಿ ಹಳೆಯ ಇದು ನೆನಪುಗಳನ್ನ ಎಲ್ಲ ಮೆಲುಕು ಹಾಕ್ತಾನೆ. ಹೃದಯಕ್ಕೆ ಇದು ಬಡಿದಂಗೆ ಆಗತ್ತೆ. ಶಶಾಂಕ್ ತಕ್ಷಣ ಈ ಆಲ್ಬಮ್ ಅನ್ನ ಬಂದ್ ಮಾಡ್ತಾನೆ. ಮತ್ತೆ ತಂದೆ ತಾಯಿ ಹತ್ರ ಮುಂದೆ ಓಡೋಗಿ ಅವರಿಗೆ ಕಾಲಿಗೆ ಬೀಳ್ತಾನೆ. ಅಪ್ಪ ಅಮ್ಮ, ನಾನು ತುಂಬಾ ತಪ್ಪುಗಳನ್ನ ಮಾಡಿದ್ದೇನೆ, ನೀವು ಮಾಡಿದ ಪ್ರೀತಿ, ನೀವು ಮಾಡಿದ ತ್ಯಾಗ, ಇದು ಯಾವುದು ನನಗೆ ಅರ್ಥನೇ ಆಗಿಲ್ಲ. ಇನ್ಮುಂದೆ ನೀವು ಹೇಳಿದ ಹಾಗೆ ನಾನು ಮಾಡ್ತೇನೆ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೇನೆ, ನೀವು ಇಷ್ಟು ದಿನ ಕಷ್ಟಪಟ್ಟದ್ದು ಸಾಕು, ಇನ್ಮುಂದೆ ನೀವು ಸುಖವಾಗಿರ್ಬೇಕು, ಇನ್ನು ಮುಂದೆ ನೀವು ಯಾವುದೇ ಕೆಲಸ ಮಾಡೋದು ಬೇಕಾಗಿಲ್ಲ, ನಾನು ಒಬ್ಬನೇ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಹೇಳುವಾಗ ತಂದೆ ಮಗನನ್ನ ಒಂದು ಚಿಕ್ಕ ಮಗುವಾಗಿ ಎತ್ಕೊಳ್ತಾನೆ. ನೀನು ಮಾಡಿದ ತಪ್ಪು ನಿಂಗೆ ಅರ್ಥ ಆಯ್ತಲ್ವಾ, ಅಷ್ಟೇ ಸಾಕು, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲ ತಂದೆ ತಾಯಿ ಮಕ್ಕಳಿಗೋಸ್ಕರ ತ್ಯಾಗ ಪ್ರೀತಿ ಮಾಡ್ತಾರೆ, ಆದರೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ದೊಡ್ಡ ದೊಡ್ಡದು. ನಿನಗೆ ಈಗ ಆದ್ರೂ ನಮ್ಮ ತ್ಯಾಗ ನಿನಗೆ ಅರ್ಥ ಆಯ್ತಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳ್ತಾನೆ.
ತಂದೆ ತಾಯಿ ನಮ್ಮ ಜೀವನದ ಮೊದಲ ಗುರುಗಳು. ಅವರ ತ್ಯಾಗ ಗೊತ್ತಾದಾಗ ಮಾತ್ರ ಅಲ್ಲ, ಗುರುತಿಸಿದಾಗ ಮಾತ್ರ ನಾವು ಮನುಷ್ಯರಾಗಿರ್ತೇವೆ. ಪ್ರೀತಿ, ಗೌರವ ಮತ್ತು ಕೃತಜ್ಞತೆ ಮಕ್ಕಳಿಂದ ಅವರಿಗೆ ಸಿಕ್ಕಿದಾಗ ಮಾತ್ರ ಅದು ದೊಡ್ಡ ಕಾಣಿಕೆಯಾಗ್ತದೆ. ಈ ಕತೆ ನಮಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಎಲ್ಲರನ್ನು ಸಂತೋಷಪಡಿಸುವುದು ತುಂಬಾ ಕಷ್ಟ. ಆದರೆ ತಂದೆ ತಾಯಿಯ ಹೃದಯ ಗೆಲ್ಲುವುದು ಮತ್ತೆ ಅವರಿಗೆ ಒಂದು ನಗು ನೀಡುವುದು, ಅವರಿಗೆ ಒಂದು ಅವರ ಹತ್ರ ಮಾತನಾಡುವುದು, ಒಂದು ಗೌರವ ನೀಡುವುದು, ಅಷ್ಟು ಕೊಟ್ಟರೆ ಸಾಕು, ಇಡೀ ನಾವು ಜಗತ್ತನ್ನೇ ಗೆದ್ದ ಹಾಗೆ. ಪ್ರೀತಿಯನ್ನು ತೋರಿಸಿ ಕೃತಜ್ಞತೆಯನ್ನು ಮರಿಬೇಡಿ. ತಂದೆ ತಾಯಿ ಇದ್ದಾಗ ಅವರೇ ನಿಮ್ಮ ಜಗತ್ತಾಗಿರ್ಬೇಕು. ಅವರು ಇಲ್ಲದಾಗ ಇಡೀ ಜಗತ್ತು ಖಾಲಿ ಅಂತ ಅನಿಸಿಬಿಡುತ್ತದೆ. ಕೊನೆಗೆ ಒಂದು ಮಾತು, ನೀನು ಇಂದು ಕಾಣುವ ಯಶಸ್ಸಿನ ಹಿಂದೆ ಅವರ ಕಾಣದ ಕಣ್ಣೀರು, ಸಂತೋಷ, ತ್ಯಾಗ ಎಲ್ಲವೂ ಅಡಗಿರುತ್ತದೆ. ನಿನ್ನ ಯಶಸ್ಸಿನ ಚಪ್ಪಾಳೆ ಹೊಡೆಯುವ ಮೊದಲ ಕೈ ನಿನ್ನ ತಂದೆ ತಾಯಿದು ಆಗಿರ್ತದೆ. ಅವರ ಕೈಯನ್ನು ನೀನು ಯಾವತ್ತೂ ಬಿಡಬೇಡ ಎಂದು ಹೇಳುತ್ತಾ ಈ ವಿಡಿಯೋವನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.